ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಅಜಿತ್ ಅವರಮ್ಮ ತುಂಬಾ ಬೇಜಾರು ಮಾಡಿಕೊಂಡು ನಾನು ಇವಳೊಬ್ಬಳನ್ನೇ ಕಳಿಸ್ಬಾರ್ದಿತ್ತು, ಅಜಿತ್ಗೆ ಕಾಲ್ ಮಾಡಾದರೂ ಹೇಳ್ಬೇಕಿತ್ತು ಅಂತಿರ್ತಾಳೆ. ಆಗ ಅಜಿತ್ ಬಿಡಮ್ಮ, ಬೇಜಾರು ಮಾಡ್ಕೋಬೇಡ ಅಂತಾನೆ. ಅಷ್ಟರಲ್ಲಿ ಸತ್ಯ ಬಂದು, ಭೂಮಿ ನೀ ಏನಾಯಿತು, ನೀನು ಯಾಕೆ ಹಳೆ ಮನೆ ಹತ್ರ ಹೋಗಿದ್ದೆ, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು ಅಂತಾನೆ. ನನಗೆ ಅಜಿತ್ ಕಾಲ್ ಮಾಡಿ ಹೇಳ್ದ ಅಂದಾಗ ಸಂಗೀತ, ಸತ್ಯ ಏನು ಮಾತಾಡಬೇಡ, ಅವಳು ಗಾಬರಿಯಲ್ಲಿದ್ದಾಳೆ ಅಂತಾಳೆ. ಮತ್ತು ಸಂಗೀತ ಅವರಿಗೆ ಭೂಮಿ ಮೇಲೆ ಯಾಕೆ ಅಷ್ಟೊಂದು ದ್ವೇಷ, ಭೂಮಿ ಏನು ಮಾಡಿದ್ದಾಳೆ ಅಂತಿರ್ತಾಳೆ. ಭೂಮಿಗೆ ಹೆದರ್ಕೋಬೇಡ, ರೆಸ್ಟ್ ಮಾಡು ಅಂತ ಹೊರಗೆ ಹೋಗ್ತಾಳೆ. ಭೂಮಿ ಎಲ್ಲ ನೆನೆಸ್ಕೊಳ್ತಾ ಕೂತಿರ್ತಾಳೆ. ದೇವಯಾನಿ ರೌಡಿಗೆ ಕಾಲ್ ಮಾಡಿ thanks ಹೇಳ್ತಾಳೆ. ಆಗ ರೌಡಿ, ನಿಮ್ಮ ಮನೇಲಿ ಯಾರಿಗೂ ಡೌಟ್ ಬಂದಿಲ್ವಾ ಅಂದಾಗ ದೇವಯಾನಿ, ಇಲ್ಲ ಡಾಕ್ಟರ್ ನನಗೆ ಬೇಕಾಗಿರೋರು ಬಾಗಿಲು ಹಾಕಿ ಟ್ರೀಟ್ಮೆಂಟ್ ಮಾಡಿದ್ರು, ಅವ್ರನ್ನೆಲ್ಲ ಆಚೆ ನಿಲ್ಲಿಸಿದ್ರು ಅಂತಾಳೆ. ಶ್ರವಣ್ ಬಂದು ದೇವಯಾನಿಗೆ ಏನಾಯಿತು ಅಂದಾಗ ಸಂಗೀತ ರೆಸ್ಟ್ ಮಾಡ್ತಿದ್ದಾಳೆ, ಬಚ್ಚಲಲ್ಲಿ ಕಾಲು ಜಾರಿ ಬಿದ್ದಿದ್ದಾಳೆ ಅಂತ ಹೇಳ್ತಾಳೆ. ಮತ್ತು ಸಂಗೀತ ಭೂಮಿಗೆ ಕೊಲೆ ಪ್ರಯತ್ನ ನಡೆದಿದೆ ಅವರ ಹಳೆ ಮನೆಯಲ್ಲಿ ಅಂದಾಗ ಶ್ರವಣ್ ಗಾಬರಿ ಆಗ್ತಾನೆ. ಅವಳನ್ನು ಒಬ್ಬಳನ್ನೇ ಯಾಕೆ ಕಳಿಸಿದ್ರಿ, ನಿನ್ನ ಮಗನಿಗೆ ಗೊತ್ತಾಗಲ್ವಾ ಅಂತಾನೆ. ಆಗ ಅಜಿತ್ ಸರಿಯಾದ ಟೈಮ್ಗೆ ಹೋಗಿ ಭೂಮಿನ ಕಾಪಾಡಿದ್ದೀನಿ ಅಂದಾಗ ಶ್ರವಣ್ ಎಲ್ಲ ಸಲ ಟೈಮ್ ಸರಿಯಾಗಿ ಹೋಗೋಕ್ಕಾಗಲ್ಲ ಅಂತಾನೆ. ಅವಳು ಒಬ್ಬಳೇ ಹೊರಗೆ ಹೋಗದೇ ಇರೋ ಥರ ನೋಡ್ಕೊಳ್ಳೋಕ್ಕಾಗಲ್ವಾ ನಿನ್ನ ಮಗನ ಕೈಲಿ ಅಂದಾಗ ಸಂಗೀತ, ನನಗೇನು ಹೇಳ್ಬೇಡಿ, ನೀವೇನು ಮಾತಾಡ್ಕೋಬೇಕು ನೀವಿಬ್ಬರೇ ಮಾತಾಡ್ಕೊಳ್ಳಿ ಅಂತ ಒಳಗಡೆ ಹೋಗ್ತಾಳೆ. ಆಗ ಶ್ರವಣ್ ಭೂಮಿನ ಸಾಯಿಸೋಕೆ ಯಾರು ಬಂದಿದ್ರು ಗೊತ್ತಾಯ್ತಾ ಅಂತಾನೆ. ಆಗ ಅಜಿತ್ ಅವನು ಸಿಗಲಿಲ್ಲ, ಆದರೆ ಕಾಲಿಗೆ ಗುಂಡು ಹೊಡೆದಿದ್ದೀನಿ ಅಂತಾನೆ. ಶ್ರವಣ್ ಹಾಗಿದ್ರೆ ಇಲ್ಲೇ ಹತ್ರದಲ್ಲಿರೋ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿದ್ರಾ ಅಂದಾಗ ಅಜಿತ್ ಹೇಳಿದ್ದೀನಿ ಅಂತಾನೆ. ಭೂಮಿನ ಒಬ್ಬಳೇ ಹೊರಗಡೆ ಹೋಗೋಕ್ಕೆ ಬಿಡಬೇಡ ಅಂತಾನೆ. ಶ್ರವಣ್ ದೇವಯಾನಿ ನೋಡ್ಕೊಂಬರ್ತೀನಿ ಅಂದಾಗ ಅಪ್ಪು ಮಾವ ಅತ್ತೆ ಈಗ ಮಲಗಿದ್ದಾರೆ ಅಂತಾಳೆ. ದೇವಯಾನಿ ಅಜಿತ್ಗೆ ಬೈಕೊಂತಿರ್ತಾಳೆ. ಶ್ರವಣ್ ಅಮ್ಮ ಅಂದಾಗ ಅವರಮ್ಮ ಒಂದೇ ದಿನದಲ್ಲಿ ಎರಡು ಕಹಿ ಘಟನೆ ಈ ಥರ ಯಾವತ್ತೂ ಆಗಿರಲಿಲ್ಲ ಅಂತ ಭಯ ಪಡ್ತಿರ್ತಾಳೆ. ಶ್ರವಣ್ ಸಮಾಧಾನ ಮಾಡ್ತಾನೆ, ಆದರೆ ಅವನು ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ದೇವಯಾನಿ ಅಜಿತ್ನಿಂದ ಈ ಕೇಸಿಂದ ಹೊರಗಡೆ ಇರೋಕೆ ಪ್ಲಾನ್ ಮಾಡ್ತಿರ್ತಾಳೆ. ಈ ಕಡೆ ಅಜಿತ್ ಭೂಮಿಗೆ ಊಟ ತರ್ತಾನೆ. ಭೂಮಿ ನೋಡಿ ಗಾಬರಿ ಆಗ್ತಾಳೆ. ಅಜಿತ್ ಹೆದರ್ಕೋಬೇಡ ನಾನೇ ಅಂತಾನೆ. ಭೂಮಿ ಊಟ ಬೇಡ ಅಂದಾಗ ಅಜಿತ್ ತಾನೇ ತಿನ್ನಿಸ್ತಾನೆ. ಊಟ ಮಾಡಿಸಿ ನಂತರ ಭೂಮಿಗೆ ನೀನು ಹೋಗಬೇಡ ಅಂತ ನಾನು ಹೇಳಿರ್ಲಿಲ್ವಾ ಅಂತಾನೆ. ಭೂಮಿ ನನಗೆ ಹೀಗಾಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತಾಳೆ.
ಭೂಮಿಗೆ ಅಜಿತ್ ನೀನು ಇವತ್ತು ಮೇಲ್ಗಡೆ ಮಲ್ಕೋ, ನಾನು ಕೆಳಗಡೆ ಮಲಗ್ತೀನಿ ಅಂತಾನೆ. ಆಗ ಬೇಡ, ನಾನೇ ಕೆಳಗಡೆ ಮಲ್ಕೋತೀನಿ ಅಂತ ಮಲಗಿರ್ಬೇಕಾದ್ರೆ ಭೂಮಿಗೆ ಭಯ ಆಗಿ ಕಿರ್ಚಾಡ್ತಾಳೆ. ಅಜಿತ್ ಭೂಮಿ ಏನಾಯಿತು ಅಂತಾನೆ. ಸಾಹೇಬ್ರೆ ಇವತ್ತೊಂದಿನ ಲೈಟ್ ಆರಿಸಬೇಡಿ ಅಂತಾಳೆ. ಸರಿ ಆಯಿತು ಮಲಗು ಅಂತಾನೆ. ಅವಳು ಮತ್ತೆ ಕಿರ್ಚ್ತಾಳೆ. ಆವಾಗ ಅಜಿತ್ ಏನಾಯಿತು ಅಂದಾಗ ಅವಳು ಅಜಿತ್ ಕೈ ಹಿಡ್ಕೊಂಡು ಮಲಗ್ತೀನಿ ಅಂತ ಕೆಳಗೆ ಮಲಗ್ತಾಳೆ. ಅಜಿತ್ಗೆ ಒಂದು ಬೊಕ್ಕೆ ಬರುತ್ತೆ. ಸಂಗೀತ ಯಾರೋ ಬೊಕ್ಕೆ ಕಳಿಸಿರೋರು ಅಂದಾಗ ನಾನೇ ನನ್ನ ಪಾರ್ಟ್ನರ್ಗೆ ತಂದಿದ್ದೀನಿ ಅಂತ I love you partner ಅಂತಾನೆ. ಅಪ್ಪು ಮತ್ತು ಅಂಜು ಹುರ್ಕೋತಿರ್ತಾಳೆ. ಆದರೆ ಆ ಬೊಕ್ಕೆ ಭೂಮಿಯವರ ಅಪ್ಪನ ಸಾಯಿಸಿರೋರು ಯಾರೋ ಬೊಕ್ಕೆನ ಅಜಿತ್ಗೆ ಕಳಿಸಿರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ friends. Thank you. Please subscribe ಮಾಡ್ಕೊಂಡು ನೋಡಿ.